ನಮಸ್ಕಾರ ವೀಕ್ಷಕರೇ, ನಿಮ್ಮ ಭೀಮಧ್ವನಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ಈಗಲೇ ನಿಮ್ಮ ಭೀಮಧ್ವನಿ ನ್ಯೂಸ್ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ. ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಘಟಪ್ರಭಾ ಪಟ್ಟಣದ ಬಸವನಗರದಲ್ಲಿ ಹನುಮ ಜಯಂತಿಯನ್ನು ಭಾರೀ ವಿಜೃಂಭಣೆಯಿಂದ ಆಚರಿಸಲಾಯಿತು. ಶನಿವಾರ ಬೆಳಿಗ್ಗೆ ಹನುಮನಿಗೆ ಮಹಾ ಅಭಿಷೇಕದೊಂದಿಗೆ ಪ್ರಾರಂಭವಾಗಿ ಬಸವನಗರದ ಸುಮಂಗಲಿಯರು ಬಾಲ ಹನುಮನಿಗೆ ತೊಟ್ಟಿಲಿನಲ್ಲಿ ಹಾಕಿ ನಾಮಕರಣ ಮಾಡಿದರು. ನಂತರ ಹೊಸಮಠದ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ವಿರೂಪಾಕ್ಷ ಮಹಾಸ್ವಾಮೀಜಿಯವರು ಆಗಮಿಸಿ ಕಾರ್ಯಕ್ರಮಕ್ಕೆ ಮೆರುಗು ತಂದರು. ಸಾಯಂಕಾಲದ ಸಾಯಂಕಾಲ ಹನುಮನ ಫೋಟೋ ಪೂಜೆಯೊಂದಿಗೆ ಬಸವನಗರದ ಎಲ್ಲ ಬೀದಿಗಳಲ್ಲಿ ಎತ್ತಿನ ಬಂಡಿಯಲ್ಲಿ ಮೆರವಣಿಗೆ ಮಾಡಲಾಯಿತು. ನಂತರ ಬಸವನಗರದ ಮಹಿಳೆಯರಿಂದ ಭಜನೆ ನೆರವೇರಿತು. ನಂತರ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿಯವರು ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಒಂದು ಮೆರುಗನ್ನು ನೀಡಿದರು. ಈ ಕಾರ್ಯಕ್ರಮದಲ್ಲಿ ಮಕ್ಕಳೊಂದಿಗೆ ಮಕ್ ಮಕ್ಕಳಾಗಿ ಶ್ರೀಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ನಂತರ ಶ್ರೀಗಳು ಹನುಮನ ಲೀಲೆಗಳನ್ನು ಜನರಿಗೆ ತಮ್ಮ ಆಶೀರ್ವಚನದಲ್ಲಿ ತಿಳಿಸಿದರು. ರಾತ್ರಿ ಮಹಾಪ್ರಸಾದ ನೆರವೇರಿತು. ಈ ಮಹಾಪ್ರಸಾದದ ವಿಶೇಷತೆ ಏನೆಂದರೆ, ಬಸವನಗರದ ಮಹಿಳೆಯರೆಲ್ಲ ತಮ್ಮ ಅಂತಸ್ತನ್ನು ಮರೆತು ಎಲ್ಲರೂ ಕೂಡಿ ಹೋಳಿಗೆ ಮಾಡಿ ಭಕ್ತರಿಗೆ ಪ್ರಸಾದದ ರೂಪದಲ್ಲಿ ಬಡಿಸಿದರು. ಭಕ್ತಿ ಎಂದರೆ ನಮ್ಮ ಘಟಪ್ರಭಾದ ಬಸವನಗರದ ಹನುಮನ ಭಕ್ತರಿಂದ ನೋಡಿ ಕಲಿಯಬೇಕು.
ಅಯ್ಯೋ, ಬರವಲ್ ಮುಖಾನ ಬರವಲ್ದ. ಏ, ಒಂದ್ ಸ್ವಲ್ಪ ಈ ಕಡೆ ಬಾಲ. ಸೃಷ್ಟಿ ಏನಾಕೈತಿ? ಹಾ, ಬಾಯ್, ಮುಂದೆ ಬಾ, ಮುಂದೆ ಬಾ. ಹಾ, ಈ ಕಡೆ ನೋಡ್ತೀರಿ ಲಕ್ಷ್ಮಿ? ಮತ್ತ ಅಲ್ಲಿ ಸಂದ್ರಾಗ.
ಹಾ, ಅಷ್ಟ್ ನಿಂತ್ಕೊಂಡ್ಬಿಡ್ರಿ. ಈ ಕಡೆ ನೋಡ್ರಿ.
ಓರೇ
ಈ ಕಡೆ ಕೊರಿ, ಈ ಕಡೆ ಕೊರಿ, ಬಾಲ್ಕ ಆ ಕಡೆ ತನಕ ಕೊರಿ.
ನಮ್ಮ ಓಣ್ಯಾನ ಹೆಣ್ಮಕ್ಳು ಇಟ್ಟು ಕಷ್ಟಪಟ್ಟಾರನ್ನು ತೋರ್ಸ್ಕೊಂಬೇಕು. ಬರ್ಲಿ ಹಿಂದೆ.
ಮೊದ್ಲು ಬರ್ಬೇಕ್ರ,
ಕೆಳಗೆ ಹಾಕೋತ ಪಾದ ಹಾಕು.
ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶರಣವಾಗಿ ಸ್ವಾಗತವನ್ನ ಕೋರ್ತಾ
ಏ ಅಜ್ಜರ್ ನೋಡದ್ನ ಅಲ್ಲಿ ಅಜ್ಜರ್ ಕರೆಯತ್ತಾರ.
ವೀರ ವೀರಾಗಿನಿ.